ಶಿಡ್ಲಘಟ್ಟ ನಗರದ ಪಿಎಲ್ಡಿ ಬ್ಯಾಂಕ್ ಬಾಗಿಲು ಮುಚ್ಚಿ ರೈತ ಸಂಘದಿಂದ ಇಂದು ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಕಾರ್ಯಾಧ್ಯಕ್ಷ ಭಕ್ತರಹಳ್ಳಿ ಬೈರೇಗೌಡ ಅವರು, ಪಿಎಲ್ಡಿ ಬ್ಯಾಂಕ್ನಲ್ಲಿ ಆರು ಸಾವಿರದ ನೂರ ಐವತ್ತು ರೈತರು ಸದಸ್ಯತ್ವ ಪಡೆದಿದ್ದಾರೆ. ಹಲವರು ಸಾಲ ಮಾಡಿದ್ದಾರೆ. ಇನ್ನಷ್ಟು ಮಂದಿ ಠೇವಣಿ ಇಟ್ಟಿದ್ದಾರೆ. ಇದೀಗ ಬ್ಯಾಂಕ್ ಆಡಳಿತ ಮಂಡಳಿಗೆ ಐದು ವರ್ಷಗಳ ಅವಧಿಗೆ ನಿರ್ದೇಶಕರ ಸ್ಥಾನಗಳಿಗಾಗಿ ಚುನಾವಣೆ ಘೋಷಣೆ ಮಾಡಿದ್ದಾರೆ. ಆರು ಸಾವಿರದ ನೂರ ಐವತ್ತು ಮತದಾರರಿಂದ ಒಂಬೈನೂರ ಐವತ್ತಕ್ಕೆ ಇಳಿಸಿ ಉಳಿದವರಿಗೆ ಮತದಾನದ ಹಕ್ಕನ್ನು ಮೊಟಕುಗೊಳಿಸಿದ್ದಾರೆಂದು ಆರೋಪಿಸಿದರು.
ಶಿಡ್ಲಘಟ್ಟ ಪಟ್ಟಣದ ಇತಿಹಾಸ ಇರುವಂಥ ಭೂ ಅಭಿವೃದ್ಧಿ ಬ್ಯಾಂಕ್ ಶಿಡ್ಲಘಟ್ಟ ಮಾರ್ಕೆಟಿನ ಪಕ್ಕದಲ್ಲಿರುವಂಥ ಈ ಒಂದು ಕಚೇರಿ ಅನೇಕ ವರ್ಷಗಳಿಂದ ರೈತರಿಗೆ ಹಣಕಾಸಿನ ವಿಚಾರದಲ್ಲಿ ಬಲಭುಜವಾಗಿ ಇದ್ದಂಥ ಭೂ ಅಭಿವೃದ್ಧಿ ಬ್ಯಾಂಕ್. ಈ ಬ್ಯಾಂಕಲ್ಲಿ ಆರು ಸಾವಿರದ ಐವತ್ತು ಜನ ರೈತರು, ಆರು ಸಾವಿರದ ನೂರ ಐವತ್ತು ಜನ ರೈತರು ನಾವು ಸದಸ್ಯತ್ವವನ್ನು ಪಡೆದಿದ್ದು, ರೈತರು ಸಾಲ ತಗೊಂಡಿದ್ದು, ತದನಂತರ ಡಿಪಾಸಿಟ್ಟನ್ನು ಕೂಡ ರೈತರು, ಕೆಲವೊಂದು ರೈತರು ಡಿಪಾಸಿಟ್ ಕೂಡ ಮಾಡಿದ್ರು.
ಬ್ಯಾಂಕ್ ವ್ಯವಹಾರದಲ್ಲಿ ಐದು ಕೋಟಿ ವ್ಯತ್ಯಾಸಗಳು ಬಂದಿದ್ದು, ಅದರ ಬಗ್ಗೆ ತನಿಖೆ ನಡೆಸಬೇಕಿದೆ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕಿದೆ. ರೈತರ ಹಣ ದುರುಪಯೋಗ ಆಗುವುದು ಅಕ್ಷಮ್ಯ ಅಪರಾಧ. ರೈತರ ಮತದಾನದ ಹಕ್ಕನ್ನು ಊರ್ಜಿತಗೊಳಿಸಿ, ಇಲ್ಲವಾದಲ್ಲಿ ರೈತರ ಷೇರು ಹಣವನ್ನು ವಾಪಸ್ ನೀಡಿ ಎಂದು ಒತ್ತಾಯಿಸಿದರು. ಪಿಎಲ್ಡಿ ಬ್ಯಾಂಕ್ ವ್ಯವಸ್ಥಾಪಕ ಶ್ರೀನಾಥ್ ಮಾತನಾಡಿ, ಜನವರಿ ಹದಿನೈದರಂದು ಇದಕ್ಕೆ ಸಂಬಂಧಿಸಿದ ಉನ್ನತ ಅಧಿಕಾರಿಗಳನ್ನು ಕರೆಸಿ ನಿಮ್ಮ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಭರವಸೆ ನೀಡಿದರು. ಇನ್ನು ಈ ಸಂದರ್ಭದಲ್ಲಿ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ತಾದೂರು ಮಂಜುನಾಥ್, ಉಪಾಧ್ಯಕ್ಷ ವೀರಾಪುರ ಮುನಿನಂಜಪ್ಪ, ವೇಣುಗೋಪಾಲ್, ಗುಡಿಹಳ್ಳಿ ಕೆಂಪಣ್ಣ, ನಾರಾಯಣ ದಾಸರಹಳ್ಳಿ ಟಿ ಕೃಷ್ಣಪ್ಪ, ಚೀಮಂಗಲ ಬಸವರಾಜ್, ನಾಗರಾಜ್, ದೇವರಾಜ್ ಮತ್ತಿತರರು ಹಾಜರಿದ್ದರು. Chhaya Ramesh, C T V news, Sidlaghatta.